ಕೆಳಗಡೆ ಬೋರ್ಡ್ ಎತ್ಬಿಟ್ಟಿದ್ದಾರೆ. ಇಲ್ಲ, ಆ ಕಡೆ ಮಾತ್ರ ಆಫೀಸ್ ಇದೆ.
ಕೆಲಸ ಮಾಡ್ತಾ ಇದ್ದಿದ್ದು ನಾವು. ಹಬ್ಬಕ್ಕೆ ಮುಂಚೆ 7ನೇ ತಾರೀಕು ಪೇಮೆಂಟ್ ಆಗಿರೋದು ಆಗ್ತಾ ಇತ್ತು. ಓನರ್ ನಮ್ಗೆ ಹೇಳಿಲ್ಲ, ನಮ್ಗೆ ಕಷ್ಟ ಇದೆ, ನಾವು ಕೊಡಲ್ಲ ಅಂತ ಹೇಳಿಲ್ಲ ಅವರು. ಮುರುಗನ್ ಸರು, ಶಿವಕುಮಾರ್ ಸರ್ ಮೀಟಿಂಗಲ್ಲಿ ಮಾಡಿ ಹೇಳಿರೋದು, 15ನೇ ತಾರೀಕು ಪಕ್ಕ ಕೊಡಿಸ್ತೀವಮ್ಮ, ನೀವು ಒಂದ್ಸಲ ಸರ್ಸ್ಕೊಳ್ರಿ ಹಂಗೆ ಅಂತ ಹೇಳಿದ್ದಾರೆ. ಅವರು ಏನು ಜವಾಬ್ದಾರಿ ಏನು ತಗೊಂಡಿಲ್ಲ.
ಮುರುಗನ್ನು ಶಿವು ಏನಮ್ಮ ಇಲ್ಲಿ?
ಮತ್ತು ಹಬ್ಬವರೆಗೂ ನೋಡಿದ್ವಿ. ಹೋದ ವಾರ ಬುಧವಾರ ಬಂದಿದ್ವಿ. ಅವ್ರಿಗೆ ಫೋನ್ ಮಾಡಿದರೆ ಮುರುಗನ್ ಸರು ಸ್ವಲ್ಪ ತಡ್ಕೊಳ್ರಮ್ಮ, ಕೊಡ್ತೀವಿ, ಎಲ್ಲರಿಗೂ ಕಷ್ಟ ಇದೆ ಅಂತ ಹೇಳಿದ್ರು.
ಮುರುಗನ್ ಶಿವು ಏನಿಲ್ಲಿ ಅದು ಹೇಳಕ್ಕೆ.
ಸರಿ, ಮತ್ತೆ ಫೋನ್ ಮಾಡಿದ್ರೆ ಇವಾಗ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಸರ್. ನಮ್ಗೆ ಬೇಕೇ ಬೇಕು.
ಈಗ ಭಾರತ್ ಎಕ್ಸ್ಪೋರ್ಟ್ ಕಂಪ್ನಿ ಇಲ್ಲ ಅಂತ ಆಯ್ತು. ಮುಂದಿನ ನಿಮ್ಮ ನಡೆ ಏನು?
ಮುರುಗನ್ನು ಶಿವು ಏನಿಲ್ಲಿ ಹೇಳು. GM ಒಂದು PM ಹೇಳು.
ಅದೇ ಸರ್, ಹಬ್ಬ ಆದಮೇಲೆ ಕೊಡ್ತೀವಮ್ಮ, ಸ್ವಲ್ಪ ಅವ್ರ ಕಷ್ಟ ಇದೆ.
ಮುರುಗನ್ ಏನಿಲ್ಲಿ?
PM sir,
Shivu GM ಅವನು.
GM Shivakumar sir, PM ಅವರಿಬ್ಬರೇ ಸರ್ ಕೊಡ್ತೀವಿ ಕೊಡ್ತೀವಿ
ನೀನು ಮಾತಾಡು.
ಏ ಮಾತಾಡ್ ಬಾಪ, ನೀನೇನು ಸುಮ್ಮನೆ ಇಲ್ಲ, ಕಷ್ಟಪಟ್ಟಿರೋದು.
ಅಂತ ಹಿಂದೆ ಹಾಕ್ಕೊಂಡು ಮಾತಾಡ್ತಾ ಇದ್ದಿದ್ದು. ಇವಾಗ ನಮ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ, ಆ ಕಡೆ ಕೆಲಸನೂ ಮುಚ್ಚಾಕಿದ್ದಾರೆ.
ಹಾಂ, 1.5 ತಿಂಗಳು ಬೇಕು, ಸುಮ್ಮನೆ ಇಲ್ಲ.
ಏನು ನಂಬಿಕೆಯಿಂದ ಸರ್ ನಾವು ಇರೋದು? ಮನೆಗಳಲ್ಲಿ ಎಷ್ಟೋ ತಿನ್ನೋಕೆ ಕೂಡ ಇಲ್ಲ ಸರ್ ನಮ್ಗೆ ಊಟಗಳು, ಹಬ್ಬಗಳು ಇಲ್ಲಿ ಶಿವಕುಮಾರಿಂದ ಸರ್ ಆಗಿರೋದಿಲ್ಲ.
ಬನ್ರಪ್ಪ ಹುಡುಗ ಗಂಡಸ ಸ್ಟೇಟ್ಮೆಂಟ್ ಮಾಡಲ್ಲಪ್ಪ.
ಏ ಮಾತಾಡ.
ಎಲ್ಲರೂ ನೀವು ಕೆಲ್ಸಗಳಿಗೆ ಹೋಗ್ತೀರಾ, ಬೇರೆ ಕಡೆ ಹೋಗ್ತೀರಾ, ನೀವು ಇಷ್ಟು ದಿನ ಸಂಪಾದನೆ ಮಾಡಿದ್ದು ಎಲ್ಲಿ ಅಮೌಂಟು ಅಂತ ಮನೆಗಳಲ್ಲಿ ಬೈತಾ ಇದ್ದಾರೆ ಸರ್. ನಾವು ಬಾಡಿಗೆ ಕಟ್ಟೋರು, ಲೋನುಗಳು ಎಷ್ಟು ಇದೆ ಸರ್. ಮನೆಗಳ ಹತ್ರ ಬಂದು ಸಾಲಗಾರ ಬಂದು ಕೇಳಿದ್ರೆ ನಾವೇನು ಹೇಳೋದು ಸರ್? ಅವ್ರ ಹತ್ರ ಉಗಿಸ್ಕೊಳೋದ, ಮನೇಲಿ ಉಗಿಸ್ಕೊಳೋದ ಸರ್? ಯಾವುದೊಂದು ಬಂದು ನಮಗೆ ಬಂದು ಹೇಳಿದ್ರೆ ನಾವು ನಂಬಿಕೆಯಿಂದ ಕೆಲಸ ಆದರೂ ಮಾಡ್ಬೋದು. ಇಲ್ಲಾಂದರೆ ಏನಂದ ಒಂದು ಹೇಳಿದ್ರೆ ಅಲ್ಲ ಸರ್, ಏನೋ ಹೇಳ್ದಿರ ಸೈಲೆಂಟ್ ಆಗಿದ್ರೆ ಹೆಂಗೆ ಸರ್? ಮುರುಗನ್ ಮಾಸ್ಟ್ರು ನೋಡಿದ್ರೆ ಯಾವುದೂ ಹೇಳ್ತಾ ಏನು ನನಗೆ ಗೊತ್ತಿಲ್ಲ, ಮನೆ ನೋಡಿದ್ರೆ ಕೇಳಿದ್ರೆ ಕಂಪ್ಲೇಂಟ್ ಕೊಡೋಗ್ರಿ ಅಂತ ಹೇಳಿದ್ರು. ಅವ್ರು ನೋಡಿದ್ರೆ ಇವಾಗ ನೋಡಿದ್ರೆ ನಮ್ಗೆ ಪೇಮೆಂಟ್ ಬೇಕೇ ಬೇಕು ಸರ್. ಏನನ್ನ ಮಾಡ್ಕೊಂಡ್ಲಿ ಇವತ್ತೇನಿದ್ರೇನು ಡಿಸೈಡ್ ಆಗಬೇಕು ಸರ್. ನಮ್ಗೆ ಪೇಮೆಂಟ್ ತಗೊಟ್ಬಿಡಿ ಸರ್.
ಬಂದಿಲ್ಲ ನಂಗೆ ಹಣ ಇದೆ ಅಂದ್ರೆ ನೀವು ಹೊರಟಿ.
ಏಯ್ ಆ ಕಡೆ ಬಾಪ, ಎಲ್ಲರೂ ಕೆಲಸ ಮಾಡಿರೋರೆಲ್ಲ ಆ ಕಡೆ ಬನ್ನಿ.
ಹಾಂ
ಸರ್, ಅದು ಅವತ್ತು 8ನೇ ತಾರೀಕು ಸರ್.
ಹಾಂ ಹೇಳಿ,
ಹಾಂ ಹೇಳ, 8ನೇ ತಾರೀಕು ಕೆಳಗಡೆ ನಾನು ಕರೆದ್ಬಿಟ್ಟು ಅವ್ರ ಓನರ್ ಭರತ್ ಸರ್ಗೆ ಕೇಳಿದೆ, ಸರ್ 10ಗೆ ಕೊಟ್ಬಿಡೋಣ ಸರ್ ಪೇಮೆಂಟ್, ಹಬ್ಬ ಬೇರೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಅವ್ರು ಕೊಡಕ್ಕೆ ರೆಡಿ ಆಗಿದ್ರು. ಆ ಮುರುಗನ್ನು ಶಿವ ಅಂತ ಹೇಳ್ಬಿಟ್ಟು ಅವನು ಶಿವ ಬಂದು ಇಲ್ಲಿ PM, Murugan ಬಂದುಬಿಟ್ಟು ಇಲ್ಲಿ GM sir. Sir ಪರವಾಗಿಲ್ಲ, ನೀವು ಹೋಗಿ ನಾನು ಮೇಂಟೈನ್ ಮಾಡ್ಕೊತೀನಿ, ವರ್ಕರ್ಸ್ಗೆಲ್ಲ ಹೇಳ್ಕೊತೀನಿ ಅಂತ ಹೇಳ್ಬಿಟ್ಟು ಅವರು ಹೊರಟೋದ್ರು. ಆಮೇಲೆ ಮೇಲೆ ಮುರುಗನ್ನು ಶಿವು ಹೋಗ್ಬಿಟ್ಟು ಎಲ್ಲರಿಗೆ ಮೀಟಿಂಗ್ ಮಾಡಿದ್ದಾರೆ, ಕೇಳಿ ಸರ್ 2 ದಿವಸ ಲೀವ್ ತೊಗೊಳ್ಳಿ, ಆಮೇಲೆ ಬಂದು ನಿಮಗೆ ಪೇಮೆಂಟ್ ಕೊಡ್ತೀನಿ ಅಂತ. ಅವರು ಲಾಪತ್ತ ಇದೆ. ಇವರಿಗೆ ಓನರ್ಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್. ನನಗೆ ಎಲ್ಲರಿಗೆ 1.5 ತಿಂಗಳು ಪೇಮೆಂಟ್ ಬರ್ಬೇಕು ಸರ್, ನಾವು ಬೇರೆ ಕಡೆ ಕೆಲಸಕ್ಕೆ ಹೋಗಂಗೂ ಇಲ್ಲ, ಇಲ್ಲಿ ಮಾಡೋಂಗೂ ಇಲ್ಲ, ಆ ಥರ ಆಗಿಬಿಟ್ಟಿದೆ ಸರ್ ಪರಿಸ್ಥಿತಿ.
ಅಂದಾಜು ಎಷ್ಟು ಬರಬೇಕು?
ಯಾರು ಸರ್, ಒಂದು ತಿಂಗಳದ್ದು ಪೇಮೆಂಟು ನಾನು ಪ್ರಿಪೇರ್ ಮಾಡಿ ಇಕ್ಕಿದ್ದೀನಿ, 12 ಕೋಟಿ 12 ಲಕ್ಷ ಬರಬೇಕು ಸರಿನಾ? ಇವಾಗ ಇನ್ನೂ 15 ಡೇಸ್ದು ಬರಬೇಕು. ಅದು ಇನ್ನೂ ಲೆಕ್ಕ ಹಾಕಿಲ್ಲ. 1 ಮಂತ್ ಪೇಮೆಂಟ್ ನಾನು ಪ್ರಿಪೇರ್ ಮಾಡಿ ಇಕ್ಕಿದ್ದೀನಿ ಸರ್. ಅದು 1.5 ತಿಂಗಳದ್ದು ಸೇರಿದ್ರೆ ಹತ್ರ ಹತ್ರ ಒಂದು 18,000 ಬರ್ಬೇಕು ಸರ್.
1.5 ತಿಂಗಳದ್ದು ಬರ್ಬೇಕು ಸರ್ ಹಂಗಾದ್ರೆ.
18 ಲಕ್ಷ.
18 ಲಕ್ಷ, 18 ಲಕ್ಷ ಬರ್ಬೇಕು ಸರ್. ಇವಾಗ ಒಂದು ತಿಂಗಳದ್ದು ಪೇಮೆಂಟ್ ಪ್ರಿಪೇರ್ ಮಾಡಿದ್ದೀನಿ, 12 ಲಕ್ಷ ಇದೆ. ಅದು ನೋಡಿ ಸರ್, ಏನೋ ದಯವಿಟ್ಟು ಎಲ್ಲರಿಗೆ ಹೆಣ್ಮಕ್ಳಿಗೆ ನಮಗೆಲ್ಲ ಸಹಾಯ ಮಾಡಿದ್ರೆ ಸಾಕು ಸರ್ ನಮಗೆ. ನಾವು ತುಂಬ ಕಷ್ಟದಲ್ಲಿ ಇದ್ದೀವಿ. 1.5 ತಿಂಗಳಿಂದ ಕೆಲಸ ಬೇರೆ ಇಲ್ಲ, ಬೇರೆ ಕಡೆ ಹೋಗಂಗೂ ಇಲ್ಲ, ಆ ಥರ ಇದೆ ಸರ್.
ಬೇರೆ ಕಡೆ ಕೆಲ್ಸಕ್ಕೆ ಹೋಗೋಕ್ಕಾಗಿಲ್ಲ, ಇಲ್ಲಿ ಮಾಡಂಗಿಲ್ಲ, ಆ ಥರ ಇದೆ.
ಇಲ್ಲಿ ಸೆಟ್ಲ್ ಆದ್ರೆ ತಾನೇ ಬೇರೆ ಕಡೆ ನಾವು ಹೋಗಿ ಮಾಡೋದಕ್ಕೂ.
ಅದೇ ಕ್ಲಿಯರ್ ಮಾಡಿದ್ರೆ ಅಲ್ಲಿ ಬೇರೆ ಕಡೆ ಹೋಗ್ತಾರೆ.
ಏನಮ್ಮ ಮಾತಾಡಮ್ಮ,
ಹಾಂ,
ಅಲ್ಲ ಸರ್, ಕೆಲಸ ಮಾಡೋದು.
ಏನಾಗಿದೆ ನಮ್ಮ?
ಇವ್ರು ನೋಡಿದ್ರೆ ನಮ್ಮ ಹೊಟ್ಟೆಗಳ ಮೇಲೆ ಹಿಂಗೆ ಹೊಡೆದು ಸಾಯ್ತಾರೆ. ಏನು ನಾವೇ ಯಾರು ನಂಬ್ಕೊಂಡು ನಾವು ಬರೋದು ಹೇಳಿ? ನಮ್ಮ ಸ್ಯಾಲ್ರಿ ಕರೆಕ್ಟಾಗಿ ಕೊಟ್ರೆ ತಾನೇ ಸರ್ ಮನೆಗಳಲ್ಲಿ ಆನ್ಸರ್ ಮಾಡೋಕ್ಕೂ. ಮನೆಗಳಲ್ಲಿ ಗಂಡಸ್ರು ಕೇಳ್ದೇ ಇರ್ತಾರಾ? ನಾವು ಬಾಡಿಗೆ ಮನೆಗೆ ಕಟ್ಟಬೇಕು, ಚೀಟಿ ಅಂತ ಲೋನ್ಗಳು ಇರ್ತೈತೆ, ಎಷ್ಟೋ ಇರುತ್ತೆ ಕಮಿಟ್ಮೆಂಟ್ಸು. ಇವಾಗ ನಾವು ಯಾರಿಗೆ ಹೇಳಿ ಸರ್ ಹೇಳೋದು? ಇವ್ರು ಈ ಥರ ಬಚ್ಚಿಟ್ಕೊಂಡ್ಬಿಟ್ರೆ ಎಲ್ಲಾರ ಹೋಗ್ಲಿ ಕಾಡುಗಳಲ್ಲಿ ಇದ್ಬಿಟ್ರೆ ನಾವು ಯಾರಿಗೆ ಸರ್ ಆನ್ಸರ್ ಮಾಡೋದಿಲ್ಲ? ಗಂಡಸ ಅವ್ರ ಟೇಬಲ್ ತಟ್ಟು ಮಾತಾಡ್ದ ಅವನು. ಹಾಂ, ಅವತ್ತು ಕೊಡೋಕೆ ಹೋಗ್ತಾ ಇಲ್ವಾ ಅವನಿಗೆ? 2 ದಿವಸ ರಜೆ ಕೊಟ್ಬಿಟ್ಟು ಅವನು ಎಸ್ಕೇಪ್ ಆಗ್ಬಿಟ್ಟ. ಇವಾಗ ನಾವು ಯಾರಿಗೆ ಆನ್ಸರ್ ಮಾಡೋದು?
ಯಾರು ಎಸ್ಕೇಪ್ ಆಗಿದ್ದಮ್ಮ?
ಶಿವಕುಮಾರ್ ಸರ್.
ಶಿವಕುಮಾರ್ ಮತ್ತು ಮುರುಘಾ ಮಾಸ್ಟ್ರು.
ಮುರುಗನ್ ಸರ್ ಅಂತ
ಅವ್ರಿಗೆ ಸರ್ ಅಂತ ಬೇರೆ ಮರ್ಯಾದೆ ಕೊಡ್ಬೇಕಾ ಸರ್?
ಇಲ್ಲಿ ದೊಡ್ಡವ್ರೆ.
ಹ್ಞೂ.
ಹೆಸರು ಅಂಬರೀಷ್ ಅಂತ ಹೇಳ್ಬಿಟ್ಟು ಮೊದಲು ಇಲ್ಲಿ PM ಆಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ,
ಇಲ್ಲಿ ಬಂದ್ಬಿಟ್ಟು 1.5 ತಿಂಗಳಿಂದ ಸಂಬಳ ಬರಬೇಕು ಹೆಣ್ಮಕ್ಳಿಗೆ. ಈ ಕಾರಣಕ್ಕೆ ಇಲ್ಲೆಲ್ಲ ಸೇರಿದ್ದಾರೆ, ಎಲ್ಲರೂ ಒಂದು ಗ್ರೂಪ್ ಸೇರಿದ್ದಾರೆ. ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ಭಾರತ್ ಎಕ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು ಭರತ್ ಅವ್ರದ್ದು ಕಂಪ್ನಿ ಸರ್ ಇದು.
ಯಾವ ಕಂಪ್ನಿ?
ಇಲ್ಲಿ ಬಂದ್ಬಿಟ್ಟು ಮ್ಯಾನೇಜ್ಮೆಂಟ್ ಆಗಿ ಮುರುಗನ್ ಅಂತ ಹೇಳ್ಬಿಟ್ಟು CO, PM ಆಗ್ಬಿಟ್ಟು ಶಿವು, ಇಬ್ಬರು ಬಂದ್ಬಿಟ್ಟು ಅವರು ಈ ಸ್ಕ್ಯಾಮ್ ಮಾಡಿಬಿಟ್ಟು ಈ ಥರ ಎಲ್ಲ ಮಾಡಿದ್ದಾರೆ ಸರ್ ಅವರು.
ಎಷ್ಟು ಜನ ಇದ್ದಾರೆ ಕಾರ್ಮಿಕರು ಇಲ್ಲಿ?
ಇಲ್ಲಿ ಬಂದ್ಬಿಟ್ಟು 110 ಜನ ಇದ್ದಾರೆ ಸರ್. ಇಲ್ಲಿ ವಿ ಕೋಟಾದಲ್ಲಿ 60 ಜನನ 70 ಜನನ ಇದ್ದಾರೆ.
ಟೋಟಲ್ ಎಷ್ಟು ಜನಕ್ಕೆ ಬರಬೇಕು ಇವಾಗ?
80 ಜನ,
3 ಫ್ಯಾಕ್ಟ್ರಿ ಸರ್ ಇವ್ರದ್ದು ಇರೋದು.
ಟೋಟಲ್ ಎಷ್ಟು ಜನಕ್ಕೆ ಪೇಮೆಂಟ್ ಬರಬೇಕು?
200-250 ಜನವರೆಗೂ ಪೇಮೆಂಟ್ ಬರ್ಬೇಕು ಸರ್ ಇಲ್ಲಿ.
300 ಜನ ಇರುತ್ತೆ.
200-250 ಜನ ಪೇಮೆಂಟ್ ಬರ್ಬೇಕು ಇಲ್ಲಿ.
ಹ್ಞೂ.
ಅವ್ರು.